ಈ ದಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮ ಜೆ ಡಿ ಎಸ್ ಪಕ್ಷದ ಮತ್ತು ಎಲ್ಲ ಬೂತಿನ ಪಕ್ಷದ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿ ಪೂರ್ವಭಾವಿ ಸಭೆ ಮಾಡಂತ ಮಾಡಿ ಮಾಡಿರ್ತಕ್ಕಂಥ ಉದ್ದೇಶ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಇಪ್ಪತ್ತೇಳು ಇಲಾಖೆ ಸಚಿವರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಮ್ಮುಖದಲ್ಲಿ ಏನು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಉದ್ಘಾಟನೆ ಕಾರ್ಯಕ್ರಮ, ಶಂಕುಸ್ಥಾಪನೆ ಕಾರ್ಯಕ್ರಮ ಸುಮಾರು ಸಾವಿರದ ಇನ್ನೂರು ಕೋಟಿ ವೆಚ್ಚದಲ್ಲಿ ಇವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿರ್ತಕ್ಕಂಥ ಹನುಮಂತಪುರ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ಇವತ್ತು ಹೈಟೆಕ್ ಮಾರ್ಕೆಟ್ ಜಾಗ ಹದಿನಾಲ್ಕು ಎಕರೆ ನಾವು ಜಾಗವನ್ನು ಕೊಟ್ಟಿದ್ದೀವಿ. ಆ ಜಾಗದಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಒಂದು ಈ ಕ್ಷೇತ್ರದಲ್ಲಿ ಇತಿಹಾಸ ಅಂತ ನನ್ನ ಒಂದು ಭಾವನೆ. ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಈ ರಾ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಕಾರ್ಯಕ್ರಮ ನೆರವೇರ್ತಾರೆ. ಈ ಒಂದು ಕಾರ್ಯಕ್ರಮ ಯಾವುದೇ ಒಂದು ರಾಜಕೀಯವಾಗಿ ಆಗ್ಬೋದು, ಇಲ್ಲ ಬೇರೆ ರೀತಿ ಯಾವುದೇ ಒಂದು ಕಾರ್ಯಕ್ರಮ ಅಲ್ಲ ಅನ್ನೋದು ನನ್ನ ಒಂದು ಭಾವನೆ. ಅದರ ಒಂದು ಸಲುವಾಗಿ ಇವತ್ತು ನಮ್ಮ ಪಕ್ಷದ ಮುಖಂಡರಿಗೆ ಇವತ್ತು ಇಡೀ ಕ್ಷೇತ್ರದಲ್ಲಿ ಮೂವತ್ಮೂರು ಗ್ರಾಮ ಪಂಚಾಯಿತಿಗಳು ಮತ್ತು ಶಿಡ್ಲಘಟ್ಟ ಅತಿ ಹೆಚ್ಚಿನ ಜನವನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಈ ಕಾರ್ಯಕ್ರಮ ಉದ್ದೇಶ ಇವತ್ತು ನಾವು ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಮ್ಗೆ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ನಾವು ಇವತ್ತು ಸರ್ಕಾರ ವಿರುದ್ಧವಾಗಿ ಇವತ್ತು ನಾನು ಶಾಸಕನಾಗಿ ನಿರಂತರವಾಗಿ ಎರಡೂವರೆ ವರ್ಷದಿಂದ ಪ್ರಾಮಾಣಿಕತೆಯಿಂದ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ಅಭಿವೃದ್ಧಿ ಬಗ್ಗೆ ಆಗ್ಬೋದು, ಇವತ್ತು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಇವತ್ತು ಪ್ರಾಮಾಣಿಕತೆಯಿಂದ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಮಾನ್ಯ ಸಚಿವರು ಇವತ್ತು ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಇವತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದರು, ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ ವೇದಿಕೆಯಲ್ಲಿ ಅವರು ಗಮನ ತಂದು ಇವತ್ತು ನಮ್ಮ ಕ್ಷೇತ್ರದ ಮುಖಂಡರು, ಕ್ಷೇತ್ರದ ಎಲ್ಲ ಮತದಾರರ ಒಂದು ಆಶೀರ್ವಾದ, ಅವರ ಒಂದು ಶ್ರಮದಿಂದ ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಲ್ಲಿ ಮಾಡಬೇಕಂತ ತೀರ್ಮಾನ. ಮುಖ್ಯವಾಗಿ ಇವತ್ತು ನಾವು ಏನಿವತ್ತು ಮಾಧ್ಯಮದ ಸ್ನೇಹಿತರು ಇವತ್ತು ಸುಮಾರು ಇನ್ನೂರೈವತ್ತು ಮಾಧ್ಯಮದ ಸ್ನೇಹಿತರಿಗೆ ಇವತ್ತು ಎಲ್ಲ ರೀತಿ ಕಾರ್ಯಕ್ರಮದಲ್ಲಿ ಅಚ್ಚುಕಟ್ಟಾಗಿ ನಿಮಗೆ ಅವಶ್ಯಕತೆ ಇರತಕ್ಕಂಥ ಆಸನಗಳಾಗ್ಬೋದು, ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ನಾವು ಮಾಧ್ಯಮದವರು ಹೆಚ್ಚಿನ ಸಹಕಾರವನ್ನು ಕಾರ್ಯಕ್ರಮ ಯಶಸ್ವಿಯಾಗಿಸ್ಬೇಕಂತೇಳಿ ತಮಗೂ ಸಹ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟಂಗೆ ಇವತ್ತು ಹೈಟೆಕ್ ಮಾರ್ಕೆಟ್ ಸುಮಾರು ಇನ್ನೂರು ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಅದೇ ರೀತಿ ಇವತ್ತು ರಾಮಸಮುದ್ರ ಕೆರೆಯಿಂದ ಶಿಡ್ಲಘಟ್ಟ ಪಟ್ಟಣಕ್ಕೆ ಸುಮಾರು ತೊಂಬತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಹನ್ನೆರಡು ಸಾವಿರದ ಎಂಟುನೂರು ಮನೆಗಳಿಗೆ ಮತ್ತು ನಮ್ಮ ಕಜಕದ್ರಹಳ್ಳಿ ಗೇಟಿಂದ ಶಿಡ್ಲಘಟ್ಟ ನಗರದ ಇರ್ತಕ್ಕಂಥ ಹದಿಮೂರು ಗ್ರಾಮಗಳಿಗೂ ಸಹ ಗ್ರಾಮೀಣ ಭಾಗದಲ್ಲಿ ನೀರು ಕೊಡ್ತಕ್ಕಂಥ ವ್ಯವಸ್ಥೆ. ಏನಿವತ್ತು ಶಿಡ್ಲಘಟ್ಟ ನಗರ ನಾವು ನೋಡಿದಂಥ ಸಂದರ್ಭದಲ್ಲಿ ಪ್ರತಿ ಮನೆಗೂ ಯು ಜಿ ಡಿ ಕೊಡಬೇಕನ್ನೋ ಉದ್ದೇಶದಿಂದ ಇವತ್ತು ಯು ಜಿ ಡಿ ಇದು ಸಂಬಂಧಪಟ್ಟಾಗಿ ಸುಮಾರು ಮೂವತ್ತೆಂಟು ಕೋಟಿ ವೆಚ್ಚದಲ್ಲಿ ಇವತ್ತು ಯು ಜಿ ಡಿ ಮಾಡ್ತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಜಂಗಮಕೋಟೆ ಹೋಗಿ ಇವತ್ತು ನಮ್ಮ ಅಮರಾವತಿ ಹತ್ರ ನಾರ್ತ್ ಯೂನಿವರ್ಸಿಟಿ ಸಂಬಂಧಪಟ್ಟಂಗೆ ಫೇಸ್ ಟು ಎರಡನೇ ಹಂತದ್ದು ಸುಮಾರು ನೂರ ಇಪ್ಪತ್ತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ನೂರೆಂಟು ಕೋಟಿ ವೆಚ್ಚದಲ್ಲಿ ಎಲ್ಲ ಹೋಬಳಿಗಳಲ್ಲಿ ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆ ಆಗ್ಬೋದು, ಆರ್ ಡಿ ಪಿ ಆರ್ ಇಲಾಖೆ ಆಗ್ಬೋದು, ನೂರೆಂಟು ಕೋಟಿ ವೆಚ್ಚದಲ್ಲಿ ಇವತ್ತು ರಸ್ತೆಗಳು ಅಭಿವೃದ್ಧಿ ಆಗ್ತಾ ಇದ್ದಾವೆ. ಅದ್ರ ಜೊತೆಗೆ ಇವತ್ತು ಎಚ್ ಎನ್ ವ್ಯಾಲಿ ಮೂರನೇ ಹಂತ ಥರ್ಡ್ ಫೇಸ್ ಸ್ಟೇಜಲ್ಲಿ ಸುಮಾರು ನಲವತ್ತೆಂಟು ಕೆರೆಗಳಿಗೆ ಒಂದು ನೂರ ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ಅದು ಸಹ ಶಂಕುಸ್ಥಾಪನೆ ಆಗ್ತಾ ಇದೆ. ಇನ್ನು ಹಲವಾರು ಇಲಾಖೆ ಕಾರ್ಯಕ್ರಮಗಳು ಸಹ ಇವತ್ತು ಸಾಧನೆಯಲ್ಲಿ ಸಿ ಎಚ್ ಸಿ ಹಾಸ್ಪಿಟ್ಲು ಮತ್ತು ಪಿ ಎಚ್ ಸಿ ಹಾಸ್ಪಿಟ್ಲು ಎರಡೂ ಉದ್ಘಾಟನೆ ಇದ್ದಾವೆ. ಮತ್ತು ಅಂಗನವಾಡಿಗಳಾಗ್ಬೋದು, ಹಲವಾರು ಇಲಾಖೆ ಕಾರ್ಯಕ್ರಮಗಳು ಇವತ್ತೆಲ್ಲ ನಾವು ಅಭಿವೃದ್ಧಿಪಡಿಸ್ಬೇಕಂತ ಸಚಿವರ ಗಮನಕ್ಕೆ ತಂದಾಗ ಇವತ್ತು ಕಾರ್ಯಕ್ರಮ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕ್ಷೇತ್ರ ನೋಡಿದಾಗ ಇವತ್ತು ಬಹಳಷ್ಟು ಹಿಂದುಳಿದೈತೆ. ಈಗ ನಾವು ಸರ್ಕಾರದ ಮುಖ್ಯಮಂತ್ರಿಗಳಿಗೂ ಮತ್ತು ಇಲಾಖೆ ಮಂತ್ರಿಗೆ ಗಮನ ತಂದು ಈ ಕ್ಷೇತ್ರದ ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ವಿಶೇಷವಾಗಿ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರು, ಅದರಲ್ಲಿ ನಮ್ಮ ಶಿಡ್ಲಘಟ್ಟ ನಗರದವರು ಪ್ರತಿ ಮನೆಗೂ ಒಬ್ಬೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ಅವರೆಲ್ಲರಿಗೂ ನಾನು ತಲೆಬಾಗಿ ಮನವಿಯನ್ನು ಮಾಡ್ತೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಬಂದಂಥವ್ರಿಗೆ ಎಲ್ಲ ರೀತಿಯ ಸಿದ್ಧತೆಗಳು ಕುತ್ಕೊಳ್ಳೋದು ವ್ಯವಸ್ಥೆ ಚೇರ್ಸ್ ಹಾಕಿದ್ದು, ಮತ್ತು ಬಂದಂಥವ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಮತ್ತು ವೆಹಿಕಲ್ಸ್ ಪಾರ್ಕಿಂಗ್ ಆ ಕಡೆ ವೆಹಿಕಲ್ ಪಾರ್ಕಿಂಗ್ ಜಾಗ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಹೆಲಿಕಾಪ್ಟರ್ ಬರ್ತಾರೆ. ನಾವು ಹನುಮಂತಪುರ ಗೇಟಲ್ಲಿ ಇರ್ತಕ್ಕಂಥ ಟಿ ವಿ ವ್ಯವಸ್ಥೆ ಶಾಲೆ ಹೆಲಿಪ್ಯಾಡ್ ರೆಡಿ ಮಾಡಿದ್ವಿ. ಮುಖ್ಯಮಂತ್ರಿಗಳು ಹೆಲಿಪ್ಯಾಡ್ ಸ್ನೇಹಿತರು ಬರ್ತಾರೆ. ಜೊತೆಯಲ್ಲಿ ಇವತ್ತು ಇಲಾಖೆಯವರು ಸುಮಾರು ಒಂದು ಐವತ್ತು ಕೌಂಟರ್ಗಳಾಕಿ ಸರ್ಕಾರದಿಂದ ಕೊಡ್ತಕ್ಕಂಥ ಯೋಜನೆಗಳನ್ನ ಕೌಂಟ್ರಲ್ಲಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳನ್ನ ಕರ್ಕೊಂಡು ಬಂದು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಬಂದಂಥವ್ರಿಗೆ ಎಲ್ಲ ರೀತಿ ವ್ಯವಸ್ಥೆಯನ್ನು, ಊಟದ ವ್ಯವಸ್ಥೆ ಆಗ್ಬೋದು, ಅವ್ರು ಕುತ್ಕೊಳ್ಳೋಕೆ ವ್ಯವಸ್ಥೆ ಆಗ್ಬೋದು, ಎಲ್ಲ ರೀತಿ ವ್ಯವಸ್ಥೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲರೂ ಇವತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಈ ಕಾರ್ಯಕ್ರಮ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಹನ್ನೊಂದು ಮೂವತ್ತಕ್ಕೆ ಇಲ್ಲಿ ಹೆಲಿಪ್ಯಾಡು ಲ್ಯಾಂಡ್ ಸಮಯ ಕೊಟ್ಟಿದ್ದಾರೆ. ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಐವತ್ತು ಸಾವಿರ ಜನ ಭಾಗವಹಿಸ್ತಾರೆ ಅನ್ನೋ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಅದರ ಪೂರಕವಾಗಿ ಈಗ ಎಲ್ಲ ಭಾಗದಲ್ಲೂ ಮುಖಂಡರಿಗೂ ನಾವು ಗಮನಕ್ಕೆ ತಂದು ಇವತ್ತು ಪಕ್ಷಾತೀತವಾಗಿ ಅಂದಾಗ ಎರಡೂ ಪಕ್ಷದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಪ್ರಾಮಾಣಿಕತೆಯಿಂದ ಪ್ರಯತ್ನವನ್ನು ಮಾಡ್ತಾರೆ. ಇವತ್ತು ಆರುನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ.
ತಮ್ಮ ಅವಧಿಯಲ್ಲಿ ಈಗ ತಾವೇ ಈಗ ಒಂದು ಇತಿಹಾಸ ನಿರ್ಮಿಸುವಂಥ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಹಿಂದುಳಿದಿರ್ತಕ್ಕಂಥ ಒಂದು ಕ್ಷೇತ್ರ ಅಂತ ಹೇಳಿ ತಾವೇ ಅನೇಕ ಕಾರ್ಯಕ್ರಮ ಹೇಳಿದ್ರು. ಯಾವೆಲ್ಲ ಅಭಿವೃದ್ಧಿ ಬಗ್ಗೆ ಅವರ ಗಮನ ಸೆಳೆಯೋದಕ್ಕೆ ತಾವು?
ಈಗ ನಾವು ಮೊದಲನೇದಾಗಿ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು. ಮೂಲಭೂತ ಸೌಕರ್ಯ ಅಂದರೆ ಗ್ರಾಮೀಣ ಭಾಗದಲ್ಲಿ ಜನಸಾಮಾನ್ಯರು, ಗ್ರಾಮೀಣ ಭಾಗದ ಜನತೆ ಇವತ್ತು ಮೂಲಭೂತ ಸೌಕರ್ಯ ಕೊಡುವಂಥದ್ದು ಇವತ್ತು ಚರಂಡಿ ಆಗ್ಬೋದು, ರಸ್ತೆ ಆಗ್ಬೋದು, ದೀಪ ಆಗ್ಬೋದು, ಕುಡಿಯೋ ನೀರು, ಇದು ಮೊದಲನೇ ಆದ್ಯತೆ. ಅದಾದಮೇಲೆ ಇವತ್ತು ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಮತ್ತು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ. ಇವತ್ತು ನಾನು ಈ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗೋಕ್ಕೆ ಮುಂಚೆ ಸುಮಾರು ನೂರ ಎಪ್ಪತ್ತೆಂಟು ಹಳ್ಳಿಗಳಲ್ಲಿ ಇವತ್ತು ಕುಡಿಯೋ ನೀರು ಘಟಕಗಳಿದೆ. ನಾನು ಎಮ್ ಎಲ್ ಎ ಆದಮೇಲೆ ನನ್ನ ಅನುದಾನದಲ್ಲಿ ಸುಮಾರು ನಲವತ್ತು ಎಂಟು ಗ್ರಾಮಗಳಿಗೆ ಕುಡಿಯೋ ನೀರು ಘಟಕಗಳನ್ನು ನಾವು ಹಾಕಿದ್ದೀವಿ. ಇನ್ನೂ ಉಳಿಕೆ ನೂರ ಮೂವತ್ತು ಮೂವತ್ತೈದು ಹಳ್ಳಿಗಳನ್ನ ಕೊಡೋದಿದೆ. ಅದು ಡಿಸೆಂಬರ್ ತಪ್ಪಿದ್ರೆ ಜನವರಿಯಲ್ಲಿ ಸಿ ಎಸ್ ಆರ್ ಅನುದಾನವನ್ನು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರು ಕುಮಾರಣ್ಣ ಅವರು ತಂದಿದ್ದೀವಿ. ಅವರು B L B E L ಅನ್ನೋ ಒಂದು ಸಂಸ್ಥೆಗೆ ಕಳಿಸಿದ್ದಾರೆ. ಡಿಸೆಂಬರ್ ತಪ್ಪಿದ್ರೆ ಜನವರಿಯಲ್ಲಿ ನಮ್ಮ ಸಿ ಎಸ್ ಆರ್ ಅನುದಾನ ಬಂದಾಗ ಇಡೀ ಕ್ಷೇತ್ರದಲ್ಲಿ ಪ್ರತಿ ಗ್ರಾಮ ಕುಡಿಯೋ ನೀರು ಕೊಡ್ತಕ್ಕಂಥದ್ದು, ಮತ್ತು ಶಾಲೆಗಳ ಅಭಿವೃದ್ಧಿಗೆ ಹಣವನ್ನು ಮತ್ತು ಹೈಮಾಸ್ ಲೈಟ್ಗಳಿಗೆ ಈ ಮೂರಕ್ಕೂ ಬಳಕೆ ಆಗುವಂಥದ್ದು ಸಿ ಎಸ್ ಆರ್ ಅನುದಾನ, ಅದನ್ನು ಅದಕ್ಕೆ ಬಳಕೆ ಮಾಡ್ತಕ್ಕಂಥದ್ದು.
ಸಂದರ್ಭದಲ್ಲಿ ಇವತ್ತು ಹೈಟೆಕ್ ಮಾರ್ಕೆಟ್ ಅನ್ನುವಂಥದ್ದು ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ. ಇವತ್ತು ಶಿಡ್ಲಘಟ್ಟ ನಗರಕ್ಕೆ ಹನ್ನೆರಡು ಸಾವಿರದ ಎಂಟುನೂರು ಮನೆ ನೀರು ಕೊಡುವಂಥದ್ದು ಶಾಶ್ವತ ಉಳಿಯುವಂಥ. ಇವತ್ತು ನಮ್ಮದು ನಾರ್ತ್ ಯೂನಿವರ್ಸಿಟಿ ಫೇಸ್ ಟೂ ಆಗಂಥದ್ದು ಶಾಶ್ವತ ಉಳಿಯುವಂಥ ಕಾರ್ಯಕ್ರಮ. ಇವೆಲ್ಲ ಏನಂದ್ರೆ ಒಂದು ಇತಿಹಾಸ. ಇವತ್ತು ರಸ್ತೆಗಳು ಇನ್ನೊಂದು ಮತ್ತೊಂದು ಅದು ಪ್ರತಿ ಐದು ವರ್ಷ ಒಂದ್ಕಿತ ಡಾಂಬರೀಕರಣ ರೀಕನ್ಸ್ಟ್ರಕ್ಷನ್ ಆಗ್ತದೆ. ಆದರೆ ಶಾಶ್ವತವಾಗಿ ಉಳಿತಕ್ಕಂಥದ್ದು ಇವತ್ತು ಕುಡಿಯೋ ನೀರಾಗ್ಬೋದು, ಮಾರ್ಕೆಟ್ ಆಗ್ಬೋದು, ಅಮರಾವತಿ ನಾರ್ತ್ ಯೂನಿವರ್ಸಿಟಿ ಆಗ್ಬೋದು. ಅದಾದಮೇಲೆ ಇವತ್ತು ಪ್ರತಿ ಮನೆಗೂ ನಲವತ್ತು ವರ್ಷ ಮುಂದಿನ ಬಗೆ ಮುಂದಿನ ಫ್ಯೂಚರ್ ಗಮನದಲ್ಲಿ ಇಟ್ಕೊಂಡು ನಲವತ್ತು ವರ್ಷಕ್ಕಾಗಂಥ ಯು ಜಿ ಡಿ ಕಾರ್ಯಕ್ರಮ ಇರ್ಬೋದು. ಇನ್ನು ಹಲವಾರು ಇವತ್ತು ನಮ್ಮ ಗಮನದಲ್ಲಿದೆ. ಸಮಯ ಬಂದಾಗ ಈ ಕ್ಷೇತ್ರಕ್ಕೆ ಏನು ಮಾಡ್ಬೇಕು ಅನ್ನೋಂಥದ್ದನ್ನ ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀವಿ. ನಾವು ಯಾವುದೇ ಕೆಲಸ ಮಾಡ್ಬೇಕಾದ್ರೆ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್, ಏನು ಆಸೆ ಪಡದೆ ಇವತ್ತು ನಾವು ಆಡಳಿತ ಮಾಡ್ತೀವಿ. ನಿಸ್ವಾರ್ಥದಿಂದ ನಾನು ನಮ್ಮ ಅಧಿಕಾರನ ದುರುಪಯೋಗಪಡಿಸದೆ ನನಗಾಕಿ ಮತದಾರರು ಮತ ಹಾಕಿದ್ದಾರೆ, ನಾನು ಮತ ಹಾಕಿರೋಂಥವ್ರು ಎಲ್ಲಿ ನೋವಾಗದೆ ನಡ್ಕೊಳ್ಳೋಂಥ ಜವಾಬ್ದಾರಿ ನನಗೆ.
ಶಿಡ್ಲಘಟ್ಟಕ್ಕೆ ಮೂವರು ಮುಖ್ಯಮಂತ್ರಿಗಳು ಆಗಮಿಸುವಂಥ ಒಂದು ಇತಿಹಾಸನ ನಾವು ನೆನಪು ಮಾಡ್ಕೊಳ್ತಾ, ದೇವರಾಜ ಅರಸು ಅವರು ಬಂದಿದ್ರು, ಆನಂತರ ಎಸ್ ಎಂ
ಇದ್ದಂಥ ಸಂದರ್ಭದಲ್ಲಿ ಗುಂಡೂರಾವ್ ಅವರು ಬಂದು ತಲಕಾಯಿ ಬೆಟ್ಟ ಹತ್ರ ಒಂದು ಒಂದು ಡ್ಯಾಮ್ ಅನ್ನ ಉದ್ಘಾಟನೆ ಮಾಡಿ, ಬ್ರಿಡ್ಜ್ ಉದ್ಘಾಟನೆ ಮಾಡಿ, ಅದಾದ್ಮೇಲೆ ಎಸ್ ಎಂ ಕೃಷ್ಣ ಅವರು ಬಂದಂಥದ್ದು ನಮ್ಮ ಗಮನದಲ್ಲಿದೆ. ಎರಡ್ ಸಾವಿರದ ಆರರಲ್ಲಿ ಕುಮಾರಣ್ಣವರು ಬಂದು ಉದ್ಘಾಟನೆ ಮಾಡೋದು ಗಮನದಲ್ಲಿ. ಹಾಗೆಲ್ಲ ಕಾರ್ಯಕ್ರಮಗಳು ಮುಖ್ಯಮಂತ್ರಿ ಪಕ್ಷದ ಶಾಸಕರು. ಆದರೆ ಈಗ ಶಾಸಕರು ವಿರೋಧ ಪಕ್ಷವಾಗಿರುವಂಥ ಶಾಸಕರು ಸರ್ಕಾರ ಮುಖ್ಯಮಂತ್ರಿ, ಇದು ಇಡೀ ರಾಜ್ಯದಲ್ಲಿ ನೀವು ಒಂದು ಇತಿಹಾಸ ನೋಡ್ಬೋದು.
ಇಂಥ ಸಂದರ್ಭದಲ್ಲಿ ಬಹಳ ಜನ ನಿರೀಕ್ಷೆ ಏನೋ ನಮ್ಮ ಕೈ ತಪ್ಪಿರುವಂಥವ್ರು ನಿರೀಕ್ಷೆ ಮಾಡ್ತಿದ್ದಾರೆ. ತಾವು ಶಾಸಕರು ಸಚಿವರು ಮಾಡದೇ ಇರುವಂಥ ದೊಡ್ಡ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ರೇಷ್ಮೆ ಕಾಲೇಜು ಇಲ್ಲಿ ಸ್ಥಾಪನೆ ಮಾಡಬೇಕು ಅನ್ನುವಂಥ ಬಹುಜನರ ಬೇಡಿಕೆ, ಅದ್ರ ಬಗ್ಗೆ ಏನಾದರೂ ತಾವು ಬೇಡಿಕೆ?
ಈಗ ನಮ್ಮ ಒಂದು ಸಂಕಲ್ಪ ಇರೋಂಥದ್ದು ಇಡೀ ಕ್ಷೇತ್ರದಲ್ಲಿರುವಂಥ ಐನೂ ಐವತ್ತೆಂಟು ಸಾವಿರ ಕುಟುಂಬಗಳು ಕಾವೇರಿ ನೀರು ಕುಡಿಯೋ ಯಾವ ರೀತಿ ಕುಡಿತಾ ಇದ್ದಾರೋ ಬೆಂಗಳೂರಿನಲ್ಲಿ ಆ ರೀತಿ ನೀರು ಕೊಡ್ಬೇಕನ್ನೋ ನಮ್ಮ ಗಮನದಲ್ಲಿ. ಇವತ್ತು ಎರಡನೇದು ಇಂಜಿನಿಯರಿಂಗ್ ಕಾಲೇಜ್ ಸಂಬಂಧಪಟ್ಟಂಗೆ ಸರ್ಕಾರ ಈಗ ಇಂಜಿನಿಯರಿಂಗ್ ಕಾಲೇಜ್ ಚಿಂತೆ ಮಾಡಿಲ್ಲ. ಮುಂದೆ ಈ ಕ್ಷೇತ್ರಕ್ಕೆ ಒಳ್ಳೇದಾಗ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟು ಆದಮೇಲೆ ರಾಜ್ಯದಲ್ಲಿ ಒಳ್ಳೇದಾಗ್ತದೆ, ರೈತರಿಗೆ ಒಳ್ಳೇದಾಗ್ತದೆ, ಎಲ್ಲರೂ ಒಳ್ಳೇದಾಗ್ತದೆ.